ಹಾಯ್ ಸ್ನೇಹಿತರೆ, ಕೃಷಿ ಬದುಕಿಗೆ ನಮಸ್ಕಾರಗಳು. ನಾಟಿ ಕೋಳಿ ಸಾಗಾಣಿಕೆ ಮಾಡೋರು ಯಾರ್ಯಾರು ಇದ್ದೀರೋ ಅವರೆಲ್ಲ ದಯವಿಟ್ಟು ವಿಡಿಯೋ ನೋಡಿ. ಏನಕ್ಕೆ ಅಂತ ಬೇಸಿಗೆ ಹೆಚ್ಚಾಗ್ತಿದೆ. ಬೇಸಿಗೆ ಹೆಚ್ಚಾದಾಗ ಆದಷ್ಟು ಬೇಗ ವೈರಸ್ಸು ನಾಟಿ ಕೋಳಿಗಳಿಗೆ ಅಟ್ಯಾಕ್ ಆಗೋ ಸಂಭವ ಇರುತ್ತೆ. ಅದಕ್ಕಾಗಿ ನೀವೇನು ಮಾಡಬೇಕು ಅಂದಮೇಲೆ ವಾರಕ್ಕೊಂದ್ಸರಿ ಈ ಥರ ಯಾವುದೇ ಥರ ನೋಡಿ ಇಲ್ಲಿ ಬಿದ್ದಿದೆಲ್ಲ ಈ ಥರ ಪುಕ್ಕಗಳಾಗಿರ್ಬೋದು, ಈ ಥರ ಗಲೀಜುಗಳು, ಇದನ್ನು ನೀವೇನು ಮಾಡ ಅಂದರೆ ನೀವು ಹಾಕಿರೋ ಉಬ್ಲನ್ನ ಉಡಿ ಹೊಡಿಬಾರ್ದು. ಮಾಮೂಲಿ ಏನೇ ಕಸ ಕಡ್ಡಿಗಳಿರ್ತಾವ ಈ ಥರ, ಆಮೇಲೆ ಜ್ವಾಲೆಗಳು ಈ ಥರ ಸೀಟಲ್ಲಿ ನೋಡಿ ಈ ಥರದ್ದು ಏನೇನು ಜ್ವಾಲೆ ಈ ಥರದ್ದು ಇರ್ತದೋ ಈ ಥರದ್ದೆಲ್ಲ ನೀವು ಆಲ್ಮೋಸ್ಟ್ ಆಲು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಮತ್ತೆ ಇದ್ರ ಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ನೀಟಾಗಿ ಕ್ಲೀನಾಗಿ ಸ್ವಚ್ಛವಾಗಿದ್ದರೆ ದಯವಿಟ್ಟು ಯಾವುದೇ ಥರ ಕಾಯಿಲೆಗಳು ಬರೋಲ್ಲ, ನೀವು ಅತ್ಯುತ್ತಮ ಲಾಭ ಪಡಿಬೋದು. ನೀವು ಏನಾದರೂ ಒಂದು ಕೋಳಿ ಏನಾದರೂ ನಿಮಗೆ ಒಂದೇ ಒಂದು ಕೋಳಿಗೆ ಕಾಯಿಲೆ ಬಂತು ಅಂತಂದರೆ ನೀವೇ ನೋಡ್ತಿದ್ದೀರಾ, ಒಂದಕ್ಕೆ ಬಂತು ಅಂದರೆ ಆಲ್ಮೋಸ್ಟ್ ಆಲ್ ಎಲ್ಲರ ಕೋಳಿಗೂ ವೈರಸ್ ಅಟ್ಯಾಕ್ ಆಗೋ ಥರ ಆಗುತ್ತೆ. ಹಾಗಾಗಿ ನೀವೇನೇ ಮಾಡಬೇಕಿದ್ರು ದಯವಿಟ್ಟು ಆದಷ್ಟು ಕಂಟ್ರೋಲ್ ಮಾಡಿ, ಕಾಯಿಲೆಗಳ್ನ ಕಂಟ್ರೋಲ್ ಮಾಡ್ಕೊಂತ ನಾಟಿ ಕೋಳಿ ಸಾಗಾಣಿಕೆ ಮಾಡಿದ್ರೆ ತುಂಬ ಒಳ್ಳೆಯದು. ಏನಾದರೂ ಕಾಯಿಲೆಗೆ ಒಂದಕ್ಕೆ ಏನಾದರೂ ತುತ್ತಾಯಿತು ಅಂದರೆ ಭಾಳ ಕಷ್ಟ ಆಗುತ್ತೆ. ಆದಷ್ಟು ಹಂಗಾಗಿ ಹೇಳ್ತಾ ಇದ್ದೀನಿ. ಈಗ ಇದನ್ನು ಕ್ಲೀನ್ ಮಾಡ್ಕೊಂಡಿದ್ದೀವಿ ನಾವು. ಕ್ಲೀನ್ ಮಾಡ್ಕೊಂಡು ಈಗ ಏನು ಮುಂದೆ ಮಾಡ್ತೀವಿ ಅಂತ ಹೇಳಿ ಹಾಗೆ ತೋರಿಸ್ತೀನಿ. ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ, ಮುಂದೆ ನೀವೇ ನೋಡಿ, ತುಂಬ ಜನಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ನಿಮಗೂ ಸಹ ಈ ಕಾಯಿಲೆಗಳು ಬರ್ದಂತೆ ನಾಟಿ ಕೋಳಿಗೆ ಕಂಟ್ರೋಲ್ ಆಗುತ್ತೆ. ಸ್ನೇಹಿತರೆ, ವಾರಕ್ಕೊಂದ್ಸತಿ ಈ ಥರ ನೀವು ಉಬ್ಲನ್ನ ಹಾಕಂತ ಇರಬೇಕು ನಾಟಿ ಕೋಳಿಗಳಿಗೆ. ಈ ಥರ ನೀವು ವಾರಕ್ಕೊಂದ್ಸತಿ ನೀವು ಈ ಥರ ನಾಟಿ ಕೋಳಿಗಳಿಗೆ ಉಬ್ಲು ಹಾಕೋದ್ರಿಂದ ಏನಕ್ಕೆ ಅಂದರೆ ಈಗ ಅದು ಕಸನ ಇಲ್ಲೇ ಇಡೋದ್ರಿಂದ ಅದೇನಾಗುತ್ತೆ, ವೈರಸ್ಸು ಹೆಚ್ಚಾಗ್ತಾ ಇರ್ತೈತೆ. ಹಾಗಾದಾಗ ನೀವೇನು ಮಾಡಬೇಕು, ವಾರಕ್ಕೊಂದ್ಸತಿ ಇಲ್ಲ ಹದಿನೈದು ದಿನಕ್ಕೊಂದ್ಸರಿ ಇಲ್ಲ ತಿಂಗ್ಳಿಗೆ ಎರಡು ಸರಿ ಈ ಥರ ನೀವು ಕಂಪಲ್ಸರಿ ಉಬ್ಲನ್ನ ಹಾಕಲೇಬೇಕು. ಈ ಥರ ಹಾಕೋದ್ರಿಂದ ನಾಟಿ ಕೋಳಿಗಳಿಗೆ ಯಾವುದೇ ತರಹದ ವೈರಸ್ ಬೇಗ ಅಟ್ಯಾಕ್ ಆಗಲ್ಲ, ಆಮೇಲೆ ಕಾಯಿಲೆಗಳು ಬೇಗ ಬರೋ ಸಂಭವ ಇರೋಲ್ಲ. ಆದಷ್ಟು ನೀವು ನಾಟಿ ಕೋಳಿ ಸಾಗಾಣಿಕೆ ಮಾಡುವಂಥ ರೈತರು ಆದಷ್ಟು ನೋಡಿ ಸ್ವಚ್ಛವಾಗಿಡಬೇಕು. ನೀವೆಲ್ಲಿ ಶೆಡ್ ಮಾಡಿರ್ಬೋದು, ಇಲ್ಲಾಂದರೆ ಸಣ್ಣ ಹಿಡುವಳಿ ರೈತರು ಎಲ್ಲೆಲ್ಲಿ ನಾಟಿ ಕೋಳಿ ಸಾಗಾಣಿಕೆ ಮಾಡಿದ್ದೀರಾ ಆ ಜಾಗನ ನೀವು ಸ್ವಲ್ಪ ಸ್ವಚ್ಛವಾಗಿಡಿ. ನೋಡಿ, ನೀವು ನೋಡ್ತಿರ್ಬೋದು ಯಾವುದೇ ತರಹದ ಕೋಳಿಗಳದ್ದು ಪುಕ್ಕ ಆಗಿರ್ಬೋದು ಏನೂ ಇಲ್ಲ. ನೋಡಿ, ಈ ಥರ ವಾರಕ್ಕೊಂದ್ಸತಿ ನೀವು ಅಚ್ಚುಕಟ್ಟು ಮಾಡ್ಕೊಬೇಕು. ಯಾವುದೇ ಜ್ವಾಲೆಗಳು ಈ ಥರ ಸುತ್ತಲೂ ಜ್ವಾಲೆ ಕಟ್ಟೋದು, ಆಮೇಲೆ ಈ ಹುಳ ಹಪ್ಪಟೆಗಳು ಬರೋ ಥರ ಏನೂ ಇಲ್ದಂಗೆ ನೋಡಿ ನೀಟಾಗೆ ನೋಡಿ ಕಡ್ಡಿಗಳು ಅಷ್ಟೇ ನೀಟಾಗೆ ರಾತ್ರಿ ಹೊತ್ತು ಕೂತ್ಕೊಂಡು ಇದು ಗಲೀಜು ಮಾಡಿರ್ತವೆ. ಹಂಗಾಗಿ ವಾರಕ್ಕೊಂದ್ಸತಿ ನೀವು ಇದನ್ನು ಕ್ಲೀನ್ ಮಾಡ್ತಾ ಹೋಗ್ಬೋದು. ನೀವು ಉಬ್ಳಲ್ಲಿ ಎರಡು ವಿಧದಲ್ಲೂ ಹಾಕೊಬೋದು. ಉಬ್ಳು ಮಾಮೂಲಿ ನೋಡಿ, ಇದು ರಾಗಿ ಉಬ್ಳು, ಇದಕ್ಕೆ ನಾವು ದುಡ್ಡು ಕೊಟ್ಟು ತಂದಿಲ್ಲ. ಇದನ್ನು ನಾವು ಶೇಖರಣೆ ರಾಗಿ ಟೈಮಲ್ಲಿ ನಾವು ಶೇಖರಣೆ ಮಾಡಿ ಇಟ್ಕೊಂಡ್ರೆ ಆದಷ್ಟು ಕಮ್ಮಿ ಆಗುತ್ತೆ, ದುಡ್ಡು ಕಮ್ಮಿ ಆಗುತ್ತೆ, ನಿಮಗೆ ಲಾಭಕ್ಕೂ ಲಾಭನೂ ಕೊಡುತ್ತೆ. ಹಾಗಾಗಿ ಆದಷ್ಟು ರಾಗಿ ಹುಬ್ಳು ನೀವು ತಂದಿಟ್ಕೊಳ್ಳಿ. ರಾಗಿ ಹುಬ್ಳಿಗೆ ಯಾವುದೇ ದುಡ್ಡು ಕೊಡೋಂಗಿರಲ್ಲ. ಇಲ್ಲ ನಮಗೆ ರಾಗಿ ಹುಬ್ಳು ಸಿಗ್ತಾ ಇಲ್ಲ ಅಂತಂದಾಗ ನೀವು ದಯವಿಟ್ಟು ಭತ್ತದ ಹೊಟ್ಟನ್ನ ಹಾಕ್ಲೇಬೇಕು. ನಾಟಿ ಕೋಳಿಗೆ ನೀವು ಹುಬ್ಳು ಹಾಕ್ಲಿಲ್ಲ ಅಂದರೆ ಕಾಯಿಲೆಗೆ ಒಂದು ತಡೆಯಲ್ಲ. ಏನಕ್ಕೆ ಅಂದರೆ ಸ್ವಚ್ಛತೆ ಮೊದಲು ಮೊದಲು ಸ್ವಚ್ಛತೆಯೇ ಇಲ್ಲ ಅಂತಂದರೆ ಭಾಳ ಕಷ್ಟ ಆಗುತ್ತೆ. ಆದಷ್ಟು ನೋಡಿ ಈ ಥರ ಕಿಟಕಿಗಳಿಗೆಲ್ಲ ಮೆಸ್ ಹಾಕೊಳ್ಳಿ. ಮೆಸ್ ಹಾಕಿಲ್ಲ ಅಂದರೆ ಹುಳ ಹಪ್ಪಟೆಗಳು ಸ್ಮೆಲ್ಗೆ ಬರೋಕ್ಕೆ ಸ್ಟಾರ್ಟ್ ಆಗ್ತವೆ. ಮೊದಲು ಮೊದಲು ಅಂತಂದರೆ ಸಣ್ಣ ಪಿಳ್ಳೆಗೆ ಯಾವುದೇ ತರಹದ ನಿಮಗೆ ಸ್ಮೆಲ್ಲು ಬರಲ್ಲ, ಆಮೇಲೆ ಯಾವುದೇ ಥರ ಹುಳ ಹಪ್ಪಟೆಗಳು ಬರಲ್ಲ. ಅಂದರೆ ದೊಡ್ಡವಾಗ್ತಾ ಆಗ್ತಾ ಆಗ್ತಾ ಭಾಳ ಜಾಗ್ರತೆ ವಹಿಸ್ಬೇಕು. ಜಾಗ್ರತೆ ನೀವು ವಹಿಸಿಲ್ಲ ಅಂತಂದರೆ ಆದಷ್ಟು ನೀವು ಕಾಯಿಲೆಗಳಿಗೆ ತುತ್ತಾಗ್ಬಿಡ್ತೀರ. ಹಾಗಾಗಿ ನೀವು ದಯವಿಟ್ಟು ದೊಡ್ಡವಾಗ್ತಾ ಆಗ್ತಾ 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 ಕೋಳಿಗಳು ದೊಡ್ಡವಾಗ್ತಾ ಆಗ್ತಾ ಆಗ್ತಾ ಇದ್ದಾಗ ನೀವು ದಯವಿಟ್ಟು ಆದಷ್ಟು ನೀವು ವಾರಕ್ಕೊಂದು ಸತಿ ಎರಡು ಸತಿ ಆಗಲಿ ಹುಬ್ಳುಗಳ್ನ ನೀವು ಹಾಕಂತ ಬರಬೇಕು. ಹಾಕಂತ ಬಂದಾಗ ನಿಮಗೆ ಯಾವುದೇ ಥರ ಕೋಳಿಗಳಿಗೆ ಕಾಯಿಲೆಗಳು ಬೇಗ ಅಟ್ಯಾಕ್ ಆಗಲ್ಲ. ಕಾಯಿಲೆಗಳು ಅಟ್ಯಾಕ್ ಆದರು ಅಂದರೆ ನೀವು ಯಾವುದೇ ತರಹದ ಮೆಡಿಷನ್ ನೀವು ಯಾವುದೇ ತರಹದ ಮೆಡಿಷನ್ನು ಸಹ ನೀವು ಕೊಟ್ಟರೆ ಅದು ಯಾವುದೇ ಕೊಟ್ಟರು ನೀವು ಕಂಟ್ರೋಲ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಏನಕ್ಕೆ ಅಂತಂದರೆ ವೈರಸ್ಸು ಒಂದು ಹಡ ಹರಡುತ್ತು ಅಂದರೆ ಈಗ ಕೊರೋನಾ ಟೈಮಲ್ಲಿ ಒಬ್ಬ ಮನುಷ್ಯನಿಗೆ ಹರಡಿದಾಗ ಯಾವ ಥರ ಜನಕ್ಕೆ ಆ ಸ್ಪ್ರೆಡ್ ಆಯಿತು ಅಂತ ನಿಮಗೆ ಗೊತ್ತಲ್ಲ, ಆ ಥರ ಕೋಳಿಗೆ ವೈರಸ್ ಬರೋದು ಆ ಥರ. ನಾವು ಕೊರೋನಾ ಟೈಮಲ್ಲಿ ಹೆಂಗೆ ನಾವು ಒಬ್ಬ ಮನುಷ್ಯರಿಂದ ಒಬ್ಬ ಮನುಷ್ಯಂಗೆ ಬಂತೋ ಆ ಥರ ಈ ಕೋಳಿಗಳಿಗೂ ಬರೋ ಸಂಭವ ಜಾಸ್ತಿ ಇರ್ತೈತೆ. ಹಾಗಾಗಿ ದಯವಿಟ್ಟು ನೋಡಿ ಈ ಥರ ವಾರಕ್ಕೊಂದು ಸತಿ ಎರಡು ಸರಿ ನೀವು ದಯವಿಟ್ಟು ಹಾಕೊಬೇಕು. ಏನಕ್ಕೆ ಅಂದರೆ ಈಗ ಉಬ್ಳು ಹಾಕೋದ್ರಿಂದ ಆ ವೈರಸ್ಸು ಮೇಲಕ್ಕೆ ಬರೋಕ್ಕೆ ಚಾನ್ಸಸ್ ಇರಲ್ಲ. ಏನಕ್ಕೆ ಅಂತಂದರೆ ಕಾಲಲ್ಲೆಲ್ಲ ತುಳ್ದಾಕ್ಬಿಡ್ತವೆ, ಹಂಗಾಗಿ ವೈರಸ್ಸು ಬರಲ್ಲ. ಆಮೇಲೆ ಕೋಳಿ ಕಸ ನಿಮಗೆ ಭಾಳ ದುಡ್ಡು ತಂದು ಕೊಡುತ್ತೆ ಮತ್ತು ನಿಮ್ಮ ತೋಟಕ್ಕೂ ಅನುಕೂಲ ಆಗುತ್ತೆ. ನೀವು ಉಬ್ಳು ಹಾಕೋದ್ರಿಂದ ಎರಡು ಮೂರು ಆದ ಎರಡು ಮೂರು ಅನುಕೂಲ ಇದೆ. ನೀವು ಮಾರ್ಕೊಳ್ಳೂಬೋದು, ಮತ್ತು ತೋಟಗಳಿಗೆ ನಿಮಗೆ ನಿಮ್ಮ ಓನ್ ತೋಟ ಇದ್ದರೆ ಆಗುತ್ತೆ, ನಿಮಗೆ ಇನ್ನೂ ಅನುಕೂಲ ಆಗುತ್ತೆ. ಹಾಗಾಗಿ ದಯವಿಟ್ಟು ಉಬ್ಳನ್ನ ಜಾಸ್ತಿ ಯೂಸ್ ಮಾಡಿ. ಉಬ್ಳು ಯೂಸ್ ಮಾಡೋದ್ರಿಂದನೇ ನಾಟಿ ಕೋಳಿಗಳು ಸಂರಕ್ಷಣೆ ಚೆನ್ನಾಗಿರ್ತವೆ. ಆಮೇಲೆ ನೀರಿಡೋದು ಅಷ್ಟೇ, ನೀರಿಡೋದನ್ನ ಸ್ವಚ್ಛವಾಗಿ ಅಲ್ಲೊಂದು ಅಲ್ಲೊಂದು ಅಂದರೆ ಒಂದು ಐದು ಅಡಿಗೆ ಮೂರು ಅಡಿಗೆ ಮೂರು ಈ ಥರ ಇದೆಯಲ್ಲ, ಇದಕ್ಕೆಗೆ ನೀವು ಇಟ್ಬಿಡಿ. ಮೂರು ಮೂರು ಅಡಿ ನಾಲ್ಕು ನಾಲ್ಕು ಅಡಿಗೆ ಈ ಥರ ಇಡಿ ನೋಡಿ. ಈ ಥರ ಇಟ್ಟಿರೋದ್ರಿಂದ ನಿಮಗೆ ಯಾವುದೇ ತರಹದ ಕಾಯಿಲೆಗಳು ಸಹ ನಾಟಿ ಕೋಳಿಗಳಿಗೆ ಬೇಗ ತಗಲಲ್ಲ. ನೀವು ನೋಡ್ತಿರ್ಬೋದು ನೋಡಿ, ಉಬ್ಳು ಹಾಕಿದ್ಮೇಲೆ ಈ ಥರ ಜಾಗ ಇದೆ ನಮ್ಮದು. ಈ ಥರ ನೀವು ಮಾಡ್ಕೊಬೇಕು. ಈ ಥರ ನೀವು ಮಾಡ್ಕೊಂಡಾಗ ನಾಟಿ ಕೋಳಿಗಳು ಸಾಗಾಣಿಕೆ ಮಾಡೋರು ಅತ್ಯುತ್ತಮವಾಗಿ ಇರ್ತೈತೆ. ಯಾವುದೇ ಸಹ ಕಾಯಿಲೆಗಳು ಬೇಗ ಬರಲ್ಲ. ಆದಷ್ಟು ಈ ಥರ ಕಡ್ಡಿಗಳ್ನ ಕಟ್ಕೊಳ್ಳಿ. ಆಮೇಲೆ ಈ ಮನೆ ನೀವು ಎಲ್ಲಿದ್ದೀರೋ ಅಲ್ಲಿ ಜ್ವಾಲೆಗಳು ಕಟ್ಟಿಸ್ಬೇಡಿ. ಜ್ವಾಲೆಗಳು ಕಟ್ಟಿಸ್ದೆ ಅಂದರೆ ಕ ನಾಟಿ ಕೋಳಿಗಳಿಗೆ ಕಾಯಿಲೆಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತವೆ. ಆದಷ್ಟು ಜ್ವಾಲೆಗಳು ಕಟ್ಟಿಸ್ಬೇಡಿ. ಈ ಥರ ಆದಷ್ಟು ನೀಟಾಗಿ ಒಂದು ಸೆಟಪ್ನ ಮಾಡ್ಕೊಂಡು ಮಾಡ್ಕೊಂತ ನೀವು ನಾಟಿ ಕೋಳಿ ಸಾಗಾಣಿಕೆ ಮಾಡಿದ್ರೆ ಯಾವುದೇ ಸಹ ಕಾಯಿಲೆಗಳು ತುತ್ತಾಗಲ್ಲ. ಬೇಸಿಗೆ ಬರ್ತಿದೆ, ಆದಷ್ಟು ಜಾಗ್ರತೆ ವಹಿಸಿ ಎಚ್ಚರಿಕೆ ಅಂದರೆ ನಾಟಿ ಕೋಳಿ ಯಾರು ಸಾಗಾಣಿಕೆ ಮಾಡಿ ಅವ್ರಿಗೂ ಸಹ ವೀಡಿಯೋ ಶೇರ್ ಮಾಡಿ. ಏಕೆಂದರೆ ಮಾಹಿತಿ ಒಬ್ಬರಿಂದ ಒಬ್ಬರಿಗೆ ರವಾನೆ ಆದಾಗ ಅವರು ಸಹ ಬದಲಾಗ್ತಾರೆ ಮತ್ತು ಅವರು ಏನೇನು ಮಾಡ್ಕೊಂಡಿದ್ದಾರೋ ಅದೆಲ್ಲ ಅವರು ಸಹ ಅನುಕೂಲ ಆಗುತ್ತೆ. ಧನ್ಯವಾದಗಳು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ವೀಡಿಯೋನ ಎಲ್ಲರಿಗೂ ತುಂಬ ಜನ ಶೇರ್ ಮಾಡಿ, ಆಮೇಲೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.